ಈ ಕಿರುಚಿತ್ರದಲ್ಲಿ ಬರುವ ಪಾತ್ರಗಳೆಲ್ಲವೂ ಹರಪನಹಳ್ಳಿಯ ಪಾಳೆಯಗಾರರು ಎಂಬ ಪುಸ್ತಕದಿಂದ ಆರಿಸಲ್ಪಟ್ಟಿದೆ. ಈ ವಿಡಿಯೋದಲ್ಲಿ ಬರುವ ಚಿತ್ರಣಗಳೆಲ್ಲವನ್ನು ಎಐ ತಂತ್ರಜ್ಞಾನವನ್ನು ಬಳಸಿ ಮೊಬೈಲ್ನಿಂದ ತಯಾರಿಸಲಾಗಿದೆ.
ಹರಪನಹಳ್ಳಿಯು ಸುಮಾರು 1ನೇ ಶತಮಾನದಿಂದಲೂ 1450 ವರ್ಷಗಳ ಕಾಲ ಹಲವಾರು ಸಾಮ್ರಾಜ್ಯಗಳ ಭಾಗವಾಗಿತ್ತು. ನಂತರದ ದಿನಗಳಲ್ಲಿ ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯವಾಗಿ ಬೆಳೆಯಿತು. ಹರಪನಹಳ್ಳಿಯ ಪಾಳೆಗಾರಿಕೆ ಸ್ವಾತಂತ್ರ್ಯವಾಗಿ ಕ್ರಿಸ್ತ ಶಕ 1565ರಿಂದ 1799ರವರೆಗೆ ಸುಮಾರು 234 ವರ್ಷಗಳ ಕಾಲ ಅಸಾಮಾನ್ಯವಾಗಿ ಮೆರೆದಿತ್ತು. ವಿಜಯನಗರ ಸಾಮ್ರಾಜ್ಯ ಪತನವಾದ ನಂತರ ಹರಪನಹಳ್ಳಿಯ ಕೆಲ ತರುಣರೆಲ್ಲರೂ ಸೇರಿ ಸೈನ್ಯದ ಅನುಭವಿಯಾದ ದಾದಯ್ಯನೆಂಬ ಯುವತರುಣನನ್ನು ಆರಿಸಿ ಹರಪನಹಳ್ಳಿಯ ಪ್ರಥಮ ಪಾಳೆಗಾರನೆಂದು ಸಾರಲಾಯಿತು. ನಂತರ ದಾದಯ್ಯನು ಎರಡು ಕೆರೆಗಳ ಮಧ್ಯದಲ್ಲಿ ಕೋಟೆಯನ್ನು ಎರಡು ಸುತ್ತುಗಳಾಗಿ ವಿಸ್ತರಿಸಿ ಸುತ್ತಲೂ ಕಂದಕಗಳನ್ನು ನಿರ್ಮಿಸಿ ಕೋಟೆಯನ್ನು ಭದ್ರಗೊಳಿಸಿದನು. ದಾದಯ್ಯನು 27 ವರ್ಷಗಳ ಆಳ್ವಿಕೆಯಲ್ಲಿ ಶಕ್ತಿಯುತ ಸೈನ್ಯವನ್ನು ಕಟ್ಟಿ ಎಲ್ಲ ಇಲಾಖೆಗಳಿಂದಲೂ ವ್ಯವಸ್ಥಿತವಾಗಿ ಸುಭದ್ರಗೊಳಿಸಿದನು. ದಾದಯ್ಯನ ಮರಣಾನಂತರ ದಾದಯ್ಯನ ಮಗ ರಂಗಾನಾಯಕನು 24 ವರ್ಷಗಳ ಕಾಲ ರಾಜ್ಯವನ್ನು ಆಳಿದನು. ತಂದೆಯಂತೆ ಇವನು ಶೂರ ಪರಾಕ್ರಮಿ. ತಂದೆಯಂತೆಯೇ ಜನಹಿತ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿ ವಹಿಸಿದ್ದನು. ರಂಗನಾಯಕನ ಮರಣಾನಂತರ ಬರ್ಮಣ್ಣನಾಯಕ ಮತ್ತು ಓಬಣ್ಣನಾಯಕರು ಸುಮಾರು 40 ವರ್ಷಗಳ ಕಾಲ ಆಳಿದರು. ಬಿಜಾಪುರದ ಆದಿಲಶಾಹಿ ನವಾಬರು ಆಗಾಗ್ಗೆ ದಕ್ಷಿಣದ ಪ್ರದೇಶಗಳ ಮೇಲೆ ದಂಡೆತ್ತಿ ಹೋಗಬೇಕಾದರೆ ಹರಪನಹಳ್ಳಿಯವರ ಸೈನ್ಯದ ಸಹಾಯವನ್ನು ಪಡೆಯುತ್ತಿದ್ದರು. ಇವರಿಬ್ಬರ ನಂತರದಲ್ಲಿ ವೀರಮುಮ್ಮಡಿ ನಾಯಕ, ಮುಮ್ಮಡಿ ನಾಯಕ ಮತ್ತು ಬಸವಂತ ನಾಯಕ ಈ ಮೂವರು 50 ವರ್ಷಗಳ ಕಾಲ ರಾಜ್ಯವನ್ನಾಳಿದರು. ಇವರು ವೀರಶೈವ ಧರ್ಮದಲ್ಲಿ ನಂಬಿಕೆಯುಳ್ಳವರಾಗಿದ್ದರು. ಇವರ ಕಾಲದಲ್ಲಿ ಹರಪನಹಳ್ಳಿಯು ಸಂಪದ್ಭರಿತವಾಗಿತ್ತು. ಇವರ ಆಡಳಿತದಲ್ಲಿ ಬಿಜಾಪುರ ನವಾಬರ ಅವಲಂಬನೆಯನ್ನು ಕಡಿಮೆ ಮಾಡಿ ಮೈಸೂರಿನ ಒಡೆಯರೊಡನೆ ಮತ್ತು ಶಿವಾಜಿ ಮಹಾರಾಜರೊಡನೆ ಸ್ನೇಹವನ್ನು ಬೆಳೆಸಿದರು. ಇವರ ನಂತರದಲ್ಲಿ ಮರಿಕೊಟ್ರಪ್ಪ ಮತ್ತು ಅವರ ಮಗ ಎರಡನೇ ಬಸವಂತನಾಯಕರು 16 ವರ್ಷಗಳ ಕಾಲ ಆಳಿದರು. ಇವರ ಕಾಲದಲ್ಲಿ ಲಿಂಗಾಯತ ಧರ್ಮಕ್ಕೆ ವಿಶೇಷ ಸ್ಥಾನ ಮತ್ತು ಪ್ರೋತ್ಸಾಹ ಸಿಕ್ಕಿತು. ಇವರ ನಂತರದಲ್ಲಿ ರಾಜ್ಯವಾಳಲು ಯಾರೂ ಇಲ್ಲದ ಕಾರಣ ಸಂಬಂಧಿಯೊಬ್ಬನನ್ನು ಆರಿಸಿ ಮುದಿಬಸಪ್ಪನಾಯಕನೆಂಬ ಹೆಸರಿಟ್ಟು ಪಟ್ಟಾಭಿಷೇಕ ಮಾಡಿದರು. ಮುದಿಬಸಪ್ಪನಾಯಕ ಮತ್ತು ಅವರ ಮಗ ವೀರಬಸಪ್ಪನಾಯಕ ಇವರು 21 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು. ವೀರಬಸಪ್ಪನಾಯಕನ ಮರಣಾನಂತರ ಸೋಮಶೇಖರ ನಾಯಕನು 24 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದನು. ಈ ಹಿಂದಿನ ಎಲ್ಲಾ ಪಾಳೆಯಗಾರರಲ್ಲಿ ಇವನೇ ತುಂಬಾ ಶ್ರೇಷ್ಠನು, ದಕ್ಷ ಆಡಳಿತಗಾರನಾಗಿದ್ದನು.
ರಾಜ್ಯದ ಎಲ್ಲ ಕಡೆ ಸಂಚರಿಸಿ ಅವ್ಯವಸ್ಥೆಯನ್ನು ಸರಿಪಡಿಸಿ ಅದಕ್ಷ ಅಧಿಕಾರಿಗಳನ್ನು ತೆಗೆದು ಆಡಳಿತದಲ್ಲಿ ಹೊಸ ಚೈತನ್ಯವನ್ನು ತುಂಬಿದನು. ಈ ಕಾರಣದಿಂದಾಗಿ ಹರಪನಹಳ್ಳಿ ಪಾಳೆಯಪಟ್ಟು ಅತಿ ಹೆಚ್ಚಿನ ಸಂಪತ್ಸಮೃದ್ಧಿ ಹೊಂದಿ ಸುಸ್ಥಿರವಾಗಿತ್ತು. ಕೆಲವು ವರ್ಷಗಳ ನಂತರ ಮಾಯಕೊಂಡದ ಯುದ್ಧದಲ್ಲಿ ಚಿತ್ರದುರ್ಗದ ಹಿರಿಯ ವೀರಮದಕರಿ ನಾಯಕನನ್ನು ಮಣಿಸಿ ಜಯ ಸಾಧಿಸಿದನು. ಸೋಮಶೇಖರ ನಾಯಕನು ಪ್ರಜಾಹಿತ ಕಾರ್ಯಗಳನ್ನು ನೆರವೇರಿಸುತ್ತಾ ರಾಜ್ಯದಲ್ಲಿ ಶಾಂತಿ ಭದ್ರತೆಯನ್ನು ಹೆಚ್ಚಿಸುವ ಕಡೆ ಗಮನ ಕೊಟ್ಟನು. ವ್ಯವಸಾಯದ ಅಭಿವೃದ್ಧಿಗೊಳಿಸಿ ವಿವಿಧ ವೃತ್ತಿಪರ ಕೆಲಸ ಕೈಗೊಂಡು ಕವಿಗಳಿಗೂ ಲೇಖಕರಿಗೂ ಸನ್ಮಾನ ಮಾಡಿದನು. ಇವನ ಕಾಲದಲ್ಲೇ ದನಗಳ ಜಾತ್ರೆ, ಕಾಮನ ಹಬ್ಬ, ನವರಾತ್ರಿ ಹಬ್ಬಗಳಿಗೆ ಹೆಚ್ಚಿನ ಪ್ರೋತ್ಸಾಹ ದೊರೆಯಿತು. ರಾಜ್ಯವನ್ನು ಸಂಪದ್ಭರಿತವಾಗಿಸಿದ ಸೋಮಶೇಖರ ನಾಯಕನು ಕೆಲ ವರ್ಷಗಳ ನಂತರ ಕ್ರಿಸ್ತಶಕ 1766ರಲ್ಲಿ ಮಕ್ಕಳಿಲ್ಲದೆ ಮರಣ ಹೊಂದಿದನು. ಅಲ್ಲಿಂದ ಹರಪನಹಳ್ಳಿ ರಾಜ್ಯದ ನಾಶಕ್ಕೆ ಆರಂಭವಾಯಿತೆನ್ನಬಹುದು. ಸೋಮಶೇಖರ ನಾಯಕನ ಮರಣಾನಂತರ ಪಟ್ಟಕ್ಕೇರಲು ಪಾಳೆಯಗಾರನನ್ನು ಹುಡುಕುವ ಕೆಲಸದಾರಂಭವಾಯಿತು. ಸೋಮಶೇಖರನ ಹೆಂಡತಿ ಸೋಮಮ್ಮ ಸೋಮಶೇಖರನ ಬಂಧುಗಳಲ್ಲೊಬ್ಬನನ್ನು ದತ್ತು ಸ್ವೀಕಾರ ಮಾಡಿ ವೀರಬಸಪ್ಪ ನಾಯಕನೆಂಬ ಹೆಸರಿನಿಂದ ಪಟ್ಟಕ್ಕೇರಿಸಿದರು. ಅವನು ಶುದ್ಧ ವೀರಶೈವನಾಗಿ 2 ವರ್ಷಗಳ ಕಾಲ ಆಳಿ ಕ್ರಿಸ್ತಶಕ 1768ರಲ್ಲಿ ಮರಣ ಹೊಂದಿದನು. ನಂತರದಲ್ಲಿ ಅದೇ ಬಂಧುಗಳಲ್ಲಿ ಒಬ್ಬನನ್ನು ಆರಿಸಿ ದತ್ತು ಪಡೆದು ಬಸಪ್ಪನಾಯಕನೆಂಬ ಹೆಸರಿಟ್ಟು ಪಟ್ಟಕ್ಕೇರಿಸಿದರು. ಅಷ್ಟರಲ್ಲಿ ಆದಾಗಲೇ ಹೈದರನು ಮೈಸೂರನ್ನು ಆಕ್ರಮಿಸಿದ್ದನು. ಹೈದರನು ಹರಪನಹಳ್ಳಿಗೆ ಮುತ್ತಿಗೆ ಹಾಕಿ ಬಸಪ್ಪನಾಯಕನನ್ನು ಶರಣಾಗತನಾಗುವಂತೆ ಮಾಡಿ ಕಪ್ಪವನ್ನು ಕೊಡುವಂತೆ ಮಾಡಿದನು. ಇಲ್ಲಿದ್ದ ಪರಾಕ್ರಮಿ ಸೈನಿಕರನ್ನು ಕರೆದುಕೊಂಡು ಹೋದನು. ಹೈದರನ ನಂತರ ಬಂದ ಟಿಪ್ಪು ತಂದೆಗಿಂತಲೂ ಬಿಗಿಯಾದ ನೀತಿಯನ್ನು ಅನುಸರಿಸಿ ಸುತ್ತಲಿನ ಎಲ್ಲಾ ಪಾಳೆಗಾರಿಕೆಗಳನ್ನು ವಶಪಡಿಸಿಕೊಂಡನು. ಟಿಪ್ಪುವು ಹರಪನಹಳ್ಳಿ ಪಾಳೆಯಗಾರ ಬಸಪ್ಪನಾಯಕ ಮತ್ತು ಅವನ ಮೂವರು ಹೆಂಡತಿಯರನ್ನು ವಶಕ್ಕೆ ಪಡೆದು ಶ್ರೀರಂಗಪಟ್ಟಣದಲ್ಲಿ ಹಾಗೂ ಅವನ ತಮ್ಮ ಅಯ್ಯಪ್ಪನಾಯಕ ಮತ್ತು ಅವನ ಕುಟುಂಬ ಸಮೇತವಾಗಿ ಚಿತ್ರದುರ್ಗ ಕೋಟೆಯ ಸೆರೆಮನೆಯಲ್ಲಿ ಬಂಧನದಲ್ಲಿಟ್ಟನು. ಬಸಪ್ಪನಾಯಕನಿಗೆ ಮಕ್ಕಳಿಲ್ಲದ ಕಾರಣ ಅವನ ತಮ್ಮ ಅಯ್ಯಪ್ಪನಾಯಕನಿಗೆ ಸೋಮಶೇಖರ ನಾಯಕನೆಂಬ ಮಗನಿದ್ದನು. ಹರಪನಹಳ್ಳಿ ಪಾಳೆಯಗಾರರು ಮರಾಠರೊಡನೆ ಸ್ನೇಹ ಇದ್ದ ಕಾರಣ ಸೋಮಶೇಖರ ನಾಯಕನನ್ನು ಬಾಲ್ಯದಿಂದ 16 ವರ್ಷ ವಯಸ್ಸಿನವರೆಗೂ ಮರಾಠ ರಾಜರ ಆಶ್ರಯದಲ್ಲೇ ಬೆಳೆಸಲಾಯಿತು. ಕ್ರಿಸ್ತ ಶಕ 1799ರಲ್ಲಿ ಟಿಪ್ಪುವಿನ ಮರಣಾನಂತರ ಹರಪನಹಳ್ಳಿ ದಿವಾನನು 16 ವರ್ಷ ವಯಸ್ಸಿನ ಸೋಮಶೇಖರನನ್ನು ಕರೆತಂದು ಟಿಪ್ಪುವಿನ ಪ್ರತಿನಿಧಿಗಳನ್ನೆಲ್ಲ ಓಡಿಸಿ ಮತ್ತೆ ಹರಪನಹಳ್ಳಿಯನ್ನು ಸ್ವತಂತ್ರವೆಂದು ಸಾರಿದನು. ಅದೇ ವರ್ಷ ಮೇ ತಿಂಗಳಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಪಾಶ್ಚಿಮಾತ್ಯ ಸೈನ್ಯದೊಂದಿಗೆ ಹರಪನಹಳ್ಳಿಯನ್ನು ಆಕ್ರಮಿಸಿತು.
ಎರಡನೇ ಸೋಮಶೇಖರ ನಾಯಕನಿಗೆ ಹರಪನಹಳ್ಳಿ ಬಿಟ್ಟು ಮೈಸೂರಿನಲ್ಲಿ ವಾಸಿಸಬೇಕು ಮತ್ತು ಹರಪನಹಳ್ಳಿ ಸೈನ್ಯವನ್ನು ಸಂಪೂರ್ಣ ನಿವೃತ್ತಿಗೊಳಿಸಲೇಬೇಕು ಎಂಬ ಒಪ್ಪಂದಕ್ಕೆ ಸಹಿ ಮಾಡಿಸಲಾಯಿತು. ಹರಪನಹಳ್ಳಿ ಕೋಟೆ ಹಾಗೂ ಸುತ್ತಲಿನ ಎಲ್ಲ ಆಸ್ತಿಯನ್ನು ಬ್ರಿಟಿಷರು ಸ್ವಾಧೀನಪಡಿಸಿಕೊಂಡರು. ಕೊನೆಯ ಯುವ ಪಾಳೆಯಗಾರ ಎರಡನೇ ಸೋಮಶೇಖರ ನಾಯಕನು ಕ್ರಿಸ್ತಶಕ 1825ರಲ್ಲಿ ಬ್ರಿಟಿಷರ ಬಂಧನದಲ್ಲಿ ಮೈಸೂರು ನಗರದಲ್ಲಿ ಕೊನೆಯುಸಿರೆಳೆದನು. ಎರಡನೇ ಸೋಮಶೇಖರ ನಾಯಕನ ಮರಣಾನಂತರ ಬ್ರಿಟಿಷರು ಅವನ ಹೆಂಡತಿಯರ ಜೀವನಾನುಕೂಲಕ್ಕೆ ತಕ್ಕ ವೇತನವನ್ನು ಕೊಡುತ್ತಿದ್ದರು. ಈಗ ಹರಪನಹಳ್ಳಿ ಕೋಟೆಯು ಕಣ್ಮರೆಯಾಗಿದೆ. ಕೋಟೆಯ ಒಳಗೆ ಉಳಿದಿರುವ ಅವಶೇಷಗಳೆಂದರೆ ಆಂಜನೇಯ ದೇವಸ್ಥಾನ ಮಾತ್ರ. ಪಾಳೆಯಗಾರರು ವಾಸಿಸುತ್ತಿದ್ದ ಅರಮನೆ, ಮಂತ್ರಿ, ದೀವಾನ ಮೊದಲಾದ ಅಧಿಕಾರಿಗಳ ಕಟ್ಟಡಗಳ ಕುರುಹು ಸಹ ಈಗ ಉಳಿದಿಲ್ಲ.